Hi viewers, welcome to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ? ಇವತ್ತು ಸೋಮವಾರ ಜೂನ್ ಎರಡನೇ ತಾರೀಕು. ಸ್ಕೂಲ್ಗಾಗಲೇ ಆಲ್ರೆಡಿ ನನ್ನ ಮಗಳು ಒಂದು ವಾರ ಆಯಿತು ಹೋಗೋಕ್ಕೆ ಸ್ಟಾರ್ಟ್ ಮಾಡಿ. ಇವತ್ತು ಒಂದು ಸೆ ಒಂದು ಲೆಸನ್ ಸ್ಟಾರ್ಟ್ ಮಾಡೋದಾಗಲಿ, ಹೋಮ್ವರ್ಕ್ ಕೊಡೋದಾಗಲಿ ಇವತ್ತಿಂದನೇ ಮಾಡೋದು. ಮತ್ತು ಅದಕ್ಕೋಸ್ಕರ ಅವಳನ್ನು ಕೂಡ ಬೇಗ ರೆಡಿ ಮಾಡಿ ಕಳಿಸ್ಬಿಟ್ಟು ಮನೆ ಕೆಲಸ ಎಲ್ಲ ಮಾಡಿಕೊಂಡು ಪೂಜೆನೂ ಕೂಡ ಆಯಿತು. ನನ್ನ ಮಗುನ ಕರ್ಕೊಂಡು ಹೋಗಬೇಕು. ಎಲ್ಲಿಗೆ ಹೋಗ್ತಾಯಿದ್ದೀನಿ, ಏನಕ್ಕೆ ಹೋಗ್ತಾಯಿದ್ದೀನಿ ಎಲ್ಲವನ್ನು ಕೂಡ ನಿಮಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಪೂಜೆ ಎಲ್ಲ ಆಗಿದೆ, ಎಲ್ಲ ಕೆಲಸ ಆಗಿದೆ. ವೆಯ್ಟ್ ಮಾಡ್ತಾಯಿದ್ದೀನಿ ಹೋಗೋದಕ್ಕೋಸ್ಕರ. ಇನ್ನೊಂದು ಕಾಲು ಗಂಟೆ, ಈಗ ಒಂಬತ್ತು ನಲ್ವತ್ತಾಗಿದೆ. ಇನ್ನೊಂದು ಕಾಲು ಗಂಟೆ ವೆಯ್ಟ್ ಮಾಡಿ ಹತ್ತು ಗಂಟೆಗೆ ಹೊರಡ್ಬೇಕು. ನಾವು ಹೊರಡ್ತಾ ಇದ್ದೀವಿ. ನನ್ನ ಮಗನೂ ಕೂಡ ರೆಡಿಯಾಗಿ ಚಿಂಟು ಟಿ ವಿ ನೋಡ್ಕೊಂಡು ಕೂತಿದ್ದಾನೆ, ಕಾರ್ಟೂನ್. ಮತ್ತು ಇವತ್ತು ಹೇಳಿದ್ನಲ್ಲ ಟಿಫನ್ಗೆ ಚಿತ್ರಾನ್ನ ಮಾಡ್ಕೊಂಡಿದ್ದೆ. ಮತ್ತು ನಿಮಗೇನು ತೋರಿಸ್ಬೇಕು, ಅದನ್ನು ಕೂಡ ತೋರಿಸ್ತೀನಿ. ನಿಮಗೆ ಒಂದಷ್ಟು ಸ್ಯಾರಿ ಕಲೆಕ್ಷನ್ಸ್ ನಾನು ನಾವು ತಗೊಂಡಿರೋಂಥ ಸ್ಯಾರಿಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನಿಮಗೇನಾದರೂ ಈ ಡಿಸೈನು ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಓಕೆನಾ? ನಾವು ತಗೊಂಡಿರೋದು ರಾಮಯ್ಯಸ್, ಕಾಣಿಸ್ತಾ ಇದೆಯಾ? ಇದು ಕಾಮಾಕ್ಷಿ ಪಾಳ್ಯದಲ್ಲಿದೆ. ಇನ್ಸ್ಟಾಗ್ರಾಮಲ್ಲಿ ನೋಡಿಕೊಂಡು ಕಲೆಕ್ಷನ್ಸ್ ಹೇಗಿದೆ ನೋಡ್ಕೊಂಬರೋಣ ಅಂತ ಹೋಗಿ ತೊಗೊಂಡು ಬಂದಿರೋವಂಥ ಸ್ಯಾರಿಗಳು. ಫಸ್ಟ್ ಒನ್ನು ಈ ಸ್ಯಾರಿ ನೋಡ್ತಾ ಇದ್ದೀರಲ್ಲ, ಹ್ಞೂ ಈ ಸ್ಯಾರಿ ಫಸ್ಟ್ ತುಂಬ ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಹೋಗಿದ ತಕ್ಷಣ ಎತ್ಕೊಂಡಂಥ ಸ್ಯಾರಿಗಳಿವು ನೋಡ್ತಾ ಇರ್ಬೋದು. ಇದು ಒಂದು ಸ್ಯಾರಿ. ಮತ್ತು ಯೆಲ್ಲೋ ಮತ್ತು ಬ್ಲೂ ಕಾಂಬಿನೇಷನ್ ಒಂದು ಸ್ಯಾರಿ. ಮತ್ತು ಇದು ಒಂದು ಸ್ಯಾರಿ. ಇದಕ್ಕೆ ಪಿಂಕ್ ಕಲರ್ ಬಂದಿದೆ ಬ್ಲೌಸು. ಇದು ಒಂದು ಸ್ಯಾರಿ. ಮತ್ತು ಇದು ಒಂದು ಸ್ಯಾರಿ. ಆವಾಗಲೇ ತೋರಿಸಿದ್ನಲ್ಲ ಫಸ್ಟ್ ಒನ್ನು, ಅದೇ ಥರ ಇನ್ನು ಎರಡು ಸ್ಯಾರಿ. ಇಷ್ಟು ಸ್ಯಾರಿಗಳು ನೋಡಿಕೊಂಡು ತುಂಬ ಇಷ್ಟ ಆಗಿ ಆಗಿತ್ತು. ನಾವು ಇನ್ಸ್ಟಾಗ್ರಾಮ್ ಹಂಗೆ ನೋಡ್ತಾ ತುಂಬ ಇಷ್ಟ ಆಗಿತ್ತು. ಹೋಗ್ಬಿಟ್ಟು ಬರೋಣ, ಹೇಗಿದೆ ನೋಡ್ಕೊಂಬರೋಣ. ಈಗ ಫೋನಲ್ಲಿ ಎಷ್ಟೊಂದು ತುಂಬ ಚೆನ್ನಾಗಿ ಕಾಣಿಸ್ತಿತ್ತಲ್ಲ, ಹಂಗೆ ಇಲ್ಲೇ ಕಾಮಾಕ್ಷಿ ಪಾಳ್ಯ ಹತ್ರನೇ ಇದೆಯಲ್ಲ, ಹೋಗ್ಬಿಟ್ಟು ಬರೋಣ ಅಂತ ಹೋಗಿದ್ವಿ. ತುಂಬ ಚೆನ್ನಾಗಿತ್ತು. ಹೋದರೆ ರೀಸನಬಲ್ ಆಗಿ ಇದೆ. ಮತ್ತು ಫಿಕ್ಸೆಡ್, ಬಾರ್ಗೇನಿಲ್ಲ ಏನಿಲ್ಲ, ಒಂದೇ ರೇಟ್ ಏನು ಹಾಕಿರ್ತಾರೋ ಅದನ್ನೇ ಕೊಟ್ಟು ತೊಗೊಂಡು ಬರಬೇಕು. ನಾವು ಹೋಗಿ ಬಾರ್ಗಿನ್ ಮಾಡಿಸಿದ್ರು ಅದೇ ಥರ ಬರುತ್ತೆ. ಇಲ್ಲಿ ಬಾರ್ಗಿನ್ ಇಲ್ಲ, ಫಿಕ್ಸೆಡ್ ರೇಟು ಕಡಿಮೆ ಪ್ರೈಸಲ್ಲೇ ಹಾಕಿರ್ತಾರೆ ಅಷ್ಟೇ. ಇಷ್ಟು ಸ್ಯಾರಿಗಳನ್ನ ತೊಗೊಂಡು ಬಂದ್ವಿ. ನಿಮಗೆ ಏನನ್ನಿಸ್ತು ಕಮೆಂಟ್ ಮಾಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಓಕೆನಾ?
ಎಲ್ಲ ಎಲ್ಲಿಗೋಗಿದೆ ಅಂತ ಜಸ್ಟ್ ಈಗ ಮನೆಗೆ ಬಂದೆ ಅಡ್ಮಿಷನ್ ಮಾಡಿಬಿಟ್ಟು. ನನ್ನ ಮಗ ನನ್ನ ಜ್ಯೂಸ್ ಬೇಕೇ ಬೇಕು ಅಂತ ಅಂತ ಅದಕ್ಕೋಸ್ಕರ ಅವನಿಗೊಂದು ಜ್ಯೂಸ್ ಕೊಡಿಸ್ದೆ. ಈಗ ಜಸ್ಟ್ ಬಂದು ವಿಡಿಯೋ ಸ್ಟಾರ್ಟ್ ಮಾಡಿದೆ. ಆಯಿತು. ದ ಅಂದರೆ ಪ್ಲೇ ಹೋಮ್ ಥರ ಇದೆ, ಅದಕ್ಕೆ ಈ ವರ್ಷ ಹಾಕಿದ್ದೀನಿ. ನೆಕ್ಸ್ಟ್ ವರ್ಷ ಬೇಕಾದರೆ ಧನ್ವಿತನ ಜೊತೆ ಹೋಗಲಿ ಅಂತ ಅಂದ್ಬಿಟ್ಟು. ಈ ವರ್ಷ ಸುಮ್ಮನೆ ಮನೇಲಿ ಕೂತಿರ್ತಾನಲ್ಲ, ಮತ್ತು ಏನಾದರೂ ಕಲಿತಾನೆ, ಮತ್ತು ನೀಟಾಗಿರ್ತಾನೆ, ಡಿಸಿಪ್ಲಿನ್ ಕಲಿತಾನೆ ಅಂತ ಅಂದ್ಬಿಟ್ಟು ಅನ್ನೋ ಉದ್ದೇಶಕ್ಕೋಸ್ಕರ ಈ ವರ್ಷ ಹಾಕಿದ್ದೀನಿ. ಇಲ್ಲಾಂದರೆ ನೆಕ್ಸ್ಟ್ ವರ್ಷ ಒಂದೇ ಸಲ ಎಲ್ ಕೆ ಜಿಗೆ ಹಾಕೋಣ ಅಂದ್ಕೊಂಡೆ. ಸುಮ್ಮನೆ ವೇಸ್ಟು. ಅರವತ್ತು ಎಪ್ಪತ್ತು ಸಾವಿರ, ನನ್ನ ಮಗಳು ಸ್ಕೂಲಲ್ಲೇ ಅರವತ್ತೊಂಬತ್ತು ಸಾವಿರ, ಇನ್ನೊಂದು ಸಾವಿರ ಕಡಿಮೆ ಎಪ್ಪತ್ತು ಸಾವಿರ ಬರ್ಕೊಟ್ಟಿದ್ರು. ಅಲ್ಲೇ ಹೋಗಿದ್ದೆ ಕೇಳ್ಕೊಂಡು ಬರೋಣ ಅಂತ. ಹಸ್ಬೆಂಡ್ ಇದ್ದವರು ಏನು ಕಮ್ಮ ಎಷ್ಟೊಂದು ದುಡ್ಡೆಲ್ಲ ಸುಮ್ಮನೆ ಎರಡು ಅವರ್ ಕುತ್ಕೊಂಡಿರ್ತಾರೆ ಮಕ್ಕಳು, ಏಂತಕ್ಕೆ ವೇಸ್ಟ್ ಮಾಡ್ತೀಯ ಅಂದಿದ್ರಿಂದ ನಮ್ಮ ಅಕ್ಕವ್ರ ಮನೆ ಹತ್ರ ಕೆಂಪೇಗೌಡ ನಗರದಲ್ಲಿ ಹಾಕ್ಬಿಟ್ಟು ಬಂದೆ. ನೋಡೋಣ ಹೇಗೆಲ್ಲ ಇರ್ತಾನೆ, ಯಾವ ಥರ ಇರ್ತಾನೆ ಅನ್ನೋದ್ರ ಮೇಲೆ ನೋಡಿ ಆದಮೇಲೆ ಬೇಕಾದ್ರೆ ಒಂದು ವೀಡಿಯೋ ಮಾಡಾಕ್ತೀನಿ. ಟಿಫನ್ ಎಲ್ಲ ತಿನ್ಕೊಂಡು ಹೋಗಿದ್ನಲ್ಲ, ಈಗೇನಿಲ್ಲ. ಕುಡ್ಕೊಂಡಾ? ಈಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಬಟ್ಟೆ ಇದ್ದು ಫಸ್ಟೇ ಸ್ನಾನ ಮಾಡ್ಕೊಂಬಿಟ್ಟಿರೋದ್ರಿಂದ ಈಗ ಬಟ್ಟೆ ಒಗ್ಯಲ್ಲ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದು, ಆದಮೇಲೆ ತಿರ್ಗಿ ಮತ್ತೆ ಡ್ಯೂಟಿ ಸ್ಟಾರ್ಟ್. ನನ್ನ ಮಗಳನ್ನ ಕರ್ಕೊಂಬರ್ಬೇಕು ಹೋಗಿ. ಏನೆಲ್ಲ ಆಗುತ್ತೆ ಅಲ್ಲಿ ಸಂಜೆವರೆಗೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಸಪೋರ್ಟ್ ಮಾಡಿ, ಓಕೆನಾ?
ಬೆಳಗ್ಗೆ ಚಿತ್ರಾನ್ನ ಮಾಡ್ಕೊಂಡಿದ್ನಲ್ಲ, ಅದೇ ಸ್ವಲ್ಪ ಇತ್ತು. ಹಂಗಾಗಿ ಸುಮ್ಮನೆ ವೇಸ್ಟ್ ಮಾಡೋದು ಏನಕ್ಕೆ ಅಂದ್ಬಿಟ್ಟು ಬಜ್ಜಿ ಮೆಣಸಿನ್ಕಾಯಿ ಮತ್ತು ಕ್ಯಾಪ್ಸಿಕಮ್ ಎಲ್ಲ ಮನೇಲೇ ಇದ್ದಿದ್ದರಿಂದ ಮಾಡಿಕೊಂಡೆ ಮಧ್ಯಾಹ್ನಕ್ಕೆ ಊಟಕ್ಕೆ ಅಂದ್ಬಿಟ್ಟು. ತುಂಬ ಟೇಸ್ಟಿಯಾಗಿ, ತುಂಬ ಕ್ರಿಸ್ಪಿಯಾಗಿ, ತುಂಬ ಚೆನ್ನಾಗಿ ಬಂದಿತ್ತು. ನಾನು ನನ್ನ ಮಗ ಇಬ್ಬರಿಗೆ ಹಾಕ್ಕೊತಾ ಇದ್ದೀನಿ ಇವಾಗ. ಆದಮೇಲೆ ಇನ್ನೊಂದು ಸ್ವಲ್ಪ ಎತ್ತಿಟ್ಬಿಟ್ಟು ನನ್ನ ಮಗಳು ಸ್ಕೂಲಿಂದ ಬಂದಮೇಲೆ ಬಿಸಿ ಬಿಸಿ ಹಾಕ್ಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಹೀಗೆ ಹಾಕಿ ಎತ್ತಿಟ್ಬಿಟ್ರೆ ಆರೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ನನಗೆ ಎಷ್ಟು ಬೇಕೋ ನನ್ನ ಮಗಂಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು ಎತ್ತಿಟ್ಟೆ. ನೋಡ್ತಾ ಇದ್ದೀರಲ್ಲ, ಚಿತ್ರಾನ್ನ ಬೆಳಗ್ಗೆದೇ ಇತ್ತು, ಅದನ್ನೇ ತಿನ್ಕೊಂಡ್ವಿ.
ನನ್ನ ಮಗನ್ನ ಈಗ ಜಸ್ಟ್ ಮಲಗಿಸ್ಬಿಟ್ಟು ಹೊರಟಿದ್ದೀನಿ. ಆಲೇ ಮೂರು ಹತ್ತಾಗಿದೆ. ಹೋಗೋಷ್ಟೊತ್ತಿಗೆ ಸರಿ ಹೋಗುತ್ತೆ. ನಾನು ಕೂಡ ಬೈಕಲ್ಲೇ ಹೋಗ್ತೀನಿ ಇವತ್ತು. ನಮ್ಮ ಪ್ರಜ್ಜುತ ಈಸ್ಕೊಂಡಿದ್ದೀನಿ ಬೈಕು, ಮತ್ತು ಹಸ್ಬೆಂಡು ಒಂದು ಬೈಕ್ ಆ ಫ್ರೆಂಡ್ ಹತ್ರ ಈಸ್ಕೋತೀನಿ. ಅದು ಒಂದು ಸ್ವಲ್ಪ ರೆಡಿ ಆಗಬೇಕಂತೆ, ರೆಡಿ ಮಾಡಿಸ್ಕೊಳ್ಳೋಣ ಅಂತ ಹೇಳಿದ್ದಾರೆ. ಇವತ್ತು ನನ್ನ ಮಗಂಗೆ ಅಡ್ಮಿಷನ್ಗೆ ಹೋಗಬೇಕಾಗಿತ್ತಲ್ಲ, ನಡ್ಸ್ಕೊಂಡು ಕರ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಪ್ರಜ್ಜುದ ಈಸ್ಕೊಂಡಿದ್ದೀನಿ. ಅದೇ ಮನೆ ಹತ್ರನೇ ಇದೆ, ಇನ್ನೂ ಬಂದು ತಗೊಂಡೋಗಿಲ್ಲ ಅವನು. ಹೋಗ್ಬಿಟ್ಟು ಬೈಕಲ್ಲೇ ಕರ್ಕೊಂಬರ್ತೀನಿ.
ನಾನು ಕೂಡ ಹೊರಟಿದ್ದೀನಿ. ಧನ್ವಿತನ ಸ್ಕೂಲಿಂದ ಕರ್ಕೊಂಬರ್ತಾ ಆನ್ the way ಹಂಗೆ ವಿಶಾಲ್ ಮಾರ್ಟ್ ಹತ್ರ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು. ಯಾಕಂದರೆ ನನ್ನ ಮಗಳಿಗೆ ಜಾಮೆಟ್ರಿ ಬಾಕ್ಸ್ ಬೇಕಿತ್ತು. ನನ್ನ ಮಗಂಗೆ ಏನಾದರೂ ಸ್ವಲ್ಪ ಈಗ ಎ ಬಿ ಸಿ ಡಿ ಮತ್ತು ಮತ್ತು ವೆಜಿಟೇಬಲ್ಸು, ಫ್ರೂಟ್ಸು ಯಾವುದಾದ್ರೂ ಬುಕ್ಸು ಸಿಗುತ್ತಾ ಅಂತ ನೋಡೋಣ ಅಂತ ಹೋದೆ. ಸ್ವಲ್ಪ ಅಲ್ಲಿ ಇತ್ತು, ಕಾಸ್ಟ್ ಜಾಸ್ತಿ ಇತ್ತು. ಲೋಕಲ್ ಶಾಪಲ್ಲೇ ತೊಗೊಂಡೆ. ತೊಗೊಂಡು ನನ್ನ ಮಗಳಿಗೆ ಚೆನ್ನಾಗಿರೋದು, ಅವಳಿಗೆ ಇಷ್ಟಪಟ್ಟಿರೋಂಥ ಜಾಮೆಟ್ರಿ ಬಾಕ್ಸು ಕೂಡ ಸಿಕ್ತು. ತೊಗೊಂಡು ಬಂದ್ವಿ ಮನೆಗೆ.
ಇದೊಂದೇ ತೊಗೊಂಡು ಬಂದಿದ್ದೆಲ್ಲ ಇತ್ತು. ಜಾಮೆಟ್ರಿ ಬಾಕ್ಸ್ ತೊಗೊಂಡು ಬಂದೆ. ಚೆನ್ನಾಗಿದೆ, ಇದರಲ್ಲಿ ಆಪ್ಷನ್ಸ್ ಚೆನ್ನಾಗಿದೆ, ಶಾರ್ಪ್ ಮಾಡ್ಕೋಬೋದು. ಅದಕ್ಕೋಸ್ಕರ ತೊಗೊಂಡು ಇಷ್ಟಪಟ್ಟು
ಆಟ ಆಡಲೇಬಹುದು.
ಬರ್ಬೇಕಾದ್ರೆ ಅಲ್ಲಿ ಸ್ವೀಟ್ ಕಾರ್ನ್ ಮಾಡ್ತಿದ್ರು, ಮತ್ತು ಖಾರ ಮತ್ತು ಸ್ವೀಟ್ ಎರಡೂ ಮಾಡ್ತಿದ್ರು. ತಕ್ಕೊಡಿ ಅಂತ ಹೇಳಿದ್ರಿಂದ ತಕ್ಕೊಟ್ಟೆ. ಚೆನ್ನಾಗೈತೆ ಟೇಸ್ಟು.
ಧನ್ವಿತಾ ಸ್ಕೂಲಿಂದ ಬಂದಿದ ತಕ್ಷಣ ನಾನು ಕೂಡ ಬಜ್ಜಿ ಮಾಡಿಕೊಟ್ಟೆ. ಅವಳು ಕೂಡ ತಿನ್ಕೊಂಡು ಕೂತಿದ್ದಾಳೆ. ಊಟ ಬೇಡ ನನಗೆ, ಸ್ವೀಟ್ ಕಾರ್ನ್ ಎಲ್ಲ ತಿಂದೆ, ಮತ್ತು ಈಗ ಬಜ್ಜಿ ತಿಂದರೆ ನನಗೆ ಮತ್ತೆ ಊಟ ಮಾಡೋಕ್ಕಾಗಲ್ಲ, ಒಂದು ಗ್ಲಾಸ್ ಟೀ ಕುಡಿತೀನಿ ನಿಮ್ಮ ಜೊತೆ ಅಂತ ಹೇಳಿದ್ರು. ಹಾಗಾಗಿ ಅವ್ರಿಗೊಂದು ಗ್ಲಾಸ್ ಟೀ, ನನಗೊಂದು ಗ್ಲಾಸ್ ಟೀ ಇಟ್ಕೊಂಡು ಕುಡಿದ್ವಿ. ನಾನು ಅಡುಗೆ ಮಾಡೋಣ ಅಂತ ಬಂದೆ. ಉಪ್ಪು ಸಾಂಬಾರು ಮಾಡಿ ರೈಸ್ ಮಾಡ್ಕೊಳ್ಳೋಣ ಇವತ್ತು ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೆ. ಫಸ್ಟು ಸೊಪ್ಪು ನಾನು ಸೋಸ್ಕೊಂಡು ನೀಟಾಗಿ ಒಂದು ಮೂರರಿಂದ ನಾಲ್ಕು ಸಲ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಈಗ ಮಳೆ ಬೇರೆ ಬಂದು ಹೋಗಿದೆಯಲ್ವ, ಜಾಸ್ತಿ ಮಣ್ಣು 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 ಥರ ಇತ್ತು. ಹಂಗಾಗಿ ಒಂದು ಮೂರರಿಂದ ನಾಲ್ಕು ಸಲ ವಾಶ್ ಮಾಡಿಕೊಂಡು ಎತ್ತಿಟ್ಕೊಂಡೆ. ರೆಸಿಪಿನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇಷ್ಟ ಆದರೆ ನಿಮಗೆ ಒಂದು ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ಹೇಗಿತ್ತು ಏನು ಅಂತ ಅಂದ್ಬಿಟ್ಟು. ನಾನು ಮಾಡಿರೋ ಸ್ಟೈಲ್ ನಿಮ್ಗೆ ಇಷ್ಟ ಆದರೆ ಫಸ್ಟಿಗೆ ಸೊಪ್ಪನ್ನೆಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ಒಂದು ಕುಕ್ಕರ್ ತಗೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು ಬೇಳೆ ಹಾಕ್ಕೋಬೇಕು. ಸೊಪ್ಪನ್ನು ಹಾಕ್ಕೊಂಡು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಮ್ಗೆ ಎಷ್ಟು ನೀರು ಬೇಕೋ ಈಗಲೇ ಹಾಕ್ಕೊಬಿಡ್ಬೇಕು. ಆದಮೇಲೆ ಸಾಂಬಾರೆಲ್ಲ ಖಾರ ಎಲ್ಲ ಆದಮೇಲೆ ಸಾಂಬಾರು ಸ್ವಲ್ಪ ಕಡಿಮೆ ಇದೆ ಅಂತ ನೀರು ಆ್ಯಡ್ ಮಾಡ್ಕೊಳ್ಳೋಕೆ ಹೋದರೆ ಅಷ್ಟು ಟೇಸ್ಟ್ ಬರೋಲ್ಲ. ನಮ್ಗೆ ಎಷ್ಟು ಸಾಂಬಾರು ಬೇಕು ಅಷ್ಟು ನೀರನ್ನ ಇವಾಗಲೇ ಹಾಕೋಬೇಕಾಗತ್ತೆ. ಹಾಕ್ಕೊಂಡು ನನಗೆ ಒಂದು ಅರ್ಧ ವಿಜಿಲ್ ಸಾಕಾಗಿತ್ತು. ಯಾಕಂದರೆ ಬೇಳೆ ಸ್ವಲ್ಪ ಬೇಗ ಬೆಂದೋಗ್ಬಿಡುತ್ತೆ ನಮ್ಮನೆ ನೀರು. ಈಗ ಮಾಮೂಲಿ ಈಗ ಫಿಲ್ಟರ್ ನೀರು ಹಾಕಿದ್ರೆ ಬೇಗ ಬೇಯುತ್ತಲ್ಲ, ಹಾಗಾಗಿ ಒಂದು ಅರ್ಧ ವಿಜಿಲ್ ಅಷ್ಟೇ ನಾನು ತಗೊಂಡಿರೋದು. ಅದು ಆಗೋಷ್ಟೊತ್ತಿಗೆ ಸ್ವಲ್ಪ ಪಾತ್ರೆ ಇದ್ದು ಅದನ್ನು ಕೂಡ ವಾಶ್ ಮಾಡಿಕೊಂಡೆ. ನೋಡ್ತಾ ಇರ್ಬೋದು ನೀವು, ಸೊಪ್ಪು ಮತ್ತು ಕಾಳು ಎರಡೂ ಕೂಡ ಎಷ್ಟು ಚೆನ್ನಾಗಿ ಬೆಂದಿದೆ. ಒಂದು ಅರ್ಧ ವಿಜಿಲ್ ಅಷ್ಟೇ ತೊಗೊಂಡಿದ್ದು ನಾನು. ಒಂದು ವಿಜಿಲ್ ಏನಾರ ಬಂದಿದ್ದರೆ ಬೇಳೆ ಒಂದೂ ಇರ್ತಿರ್ಲಿಲ್ಲ, ಎಲ್ಲ ಫುಲ್ಲು ಸ್ಮ್ಯಾಶ್ ಆಗಿಬಿಡವು. ಹಾಗಾಗಿ ಒಂದು ಅರ್ಧ ವಿಜಿಲ್ ತಗೊಂಡು ಈಗ ಸೊಪ್ಪು ಮತ್ತು ಕಾಳು ಸೋರ್ಲಿಕ್ಕೊಳ್ಳೋಕ್ಕೆ ಒಂದು ಪಾತ್ರೆ ತಗೊಂಡು ಅದನ್ನು ಸೋರ್ಲಿಕ್ಕೊಂಡಿದ್ದೀನಿ. ಆದಮೇಲೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಬೇಳೆ ಮತ್ತು ಸೊಪ್ಪನ್ನು ತಗೊಂಡು ಅದನ್ನು ಆರೋದಕ್ಕೆ ಬಿಟ್ಟಿದ್ದೀನಿ. ಯಾಕಂದರೆ ಒಂದೇ ಸಲ ಜಾರ್ಗೆ ಹಾಕಿದ್ರೆ ಹೋಗ್ಬಿಡುತ್ತೆ ಅಂತ ಅದನ್ನು ಆರೋದಕ್ಕೆ ಬಿಟ್ಟಿದ್ದೀನಿ. ಈಗ ಮೆಣಸಿನ್ಕಾಯಿನೆಲ್ಲ ಸುಟ್ಕೊತಾ ಇದ್ದೀನಿ, ಖಾರ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಖಾರ ಹೇಗೆ ರೆಡಿ ಮಾಡ್ಕೊಳ್ಳೋದು ನೋಡ್ಕೊಂಬಂದ್ಬಿಡೋಣ. ನೋಡ್ತಾ ಇರ್ಬೋದು, ಒಂದು ಜಾರ್ ತೊಗೊಂಡಿದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ಹಾಕ್ಕೊಂಡು ಮತ್ತು ಸ್ವಲ್ಪ ಹುಣಸೆಹಣ್ಣು, ಈಗ ಕಾಯಿ ತುರಿ ಸೇರಿಸ್ಕೊತಾ ಇದ್ದೀನಿ. ಒಂದೂವರೆ ಒಂದೂವರೆ ಒಂದು ಸ್ಪೂನ್ ಆದರೂ ಸಾಕು. ಕಾಯಿ ತುರಿ ಜಾಸ್ತಿ ಹಾಕಿದ್ರೆ ಗಟ್ಟಿ ಆಗಿಬಿಡುತ್ತೆ. ತರ್ತರಿಯಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ಬೇಳೆ ಮತ್ತು ಸೊಪ್ಪನ್ನು ಹಾಕಿ ಈಗ ಫೈನ್ ಪೇಸ್ಟ್ ಥರ ಮಾ ಅಂದರೆ ಫೈನಾಗೂ ಬೇಡ, ಸ್ವಲ್ಪ ತರ್ತರಿಯಾಗಿದ್ದರೆ ಉಪ್ಪು ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನು ಕೂಡ ಗ್ರೈಂಡ್ ಮಾಡ್ಕೊಂಬಿಟ್ಟು ಆದಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡು ರುಬ್ಕೊಳ್ಳೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಫೈ ನೋಡ್ತಾ ಇರ್ಬೋದು, ಈಗ ಫೈನ್ ಫೇ ಪೇಸ್ಟ್ ಆಗೋಕ್ಕೂ ಜಾಸ್ತಿ ಪೇಸ್ಟು ಮಾಡಬಾರ್ದು, ಮತ್ತು ತೀರ ತರ್ತರಿನೂ ಬೇಡ, ಮೀಡಿಯಮಾಗಿ ರುಬ್ಕೊಂಡ್ರೆ ಸಾಕು. ಒಂದು ಪಾತ್ರೆ ಇಟ್ಕೊಂಡು ಆ ಪಾತ್ರೆಗೆ ನಾವು ರುಬ್ಬಿಟ್ಕೊಂಡಿದ್ದಂಥ ಖಾರ ಹಾಕ್ಬಿಟ್ಟು, ಖಾರ ಎಷ್ಟು ಬೇಯೋದಕ್ಕೆ ಸೊಪ್ಪು ಸಾಂಬಾರು ಬೇಕೋ ಅಷ್ಟನ್ನು ಹಾಕ್ಕೊಂಡು ಫಸ್ಟು ಖಾರ ಬೇಯಿಸ್ಕೋಬೇಕಾಗತ್ತೆ. ಆದಮೇಲೆ ನಮ್ಮ ಮನೆಗೆ ಎಷ್ಟು ಬೇಕು, ಎಷ್ಟು ಕ್ವಾಂಟಿಟಿಲಿ ಬೇಕೋ ಅಷ್ಟನ್ನು ನಾವು ಕಾಳು ಬೇಯಿಸ್ಕೊಂಡಿರೋ ನೀರಿರುತ್ತಲ್ಲ ಅದನ್ನೇ ಹಾಕಿ ಬೇಯಿಸ್ಕೋಬೇಕು. ಎಕ್ಸ್ಟ್ರಾ ನೀರು ಆ್ಯಡ್ ಮಾಡಿದ್ರೆ ಟೇಸ್ಟ್ ಬರೋಲ್ಲ. ಅದು ಕುದಿ ಬಂದಮೇಲೆ ಸಾಂಬಾರು ರೆಡಿ ಆಗಿರುತ್ತೆ. ಅದನ್ನು ಸ್ಟವ್ ಆಫ್ ಮಾಡಿದ್ರೆ ಮುಗೀತು. ಪಕ್ಕದಲ್ಲಿ ಕಾಳನ್ನು ಕೂಡ ಒಗ್ಗರಣೆ ಮಾಡ್ಕೊಂಬಿಡೋಣ. ಫಸ್ಟಿಗೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಆಯಿಲ್ ಸೇರಿಸ್ಕೊಂಡು ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಕಟ್ ಮಾಡಿಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಫ್ರೈ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ಪಲ್ಯ ಕಾಳು ಮತ್ತು ಸೊಪ್ಪನ್ನು ಇಲ್ಲಿ ಒಗ್ಗರಣೆ ಮಾಡ್ಕೊಳ್ಳೋಣ. ಅದು ಸ್ವಲ್ಪ ನೀರು ಎಲ್ಲ ಇಂಬ್ರಬೇಕು, ಅಷ್ಟವರೆಗೂ ಕೂಡ ಕೈ ಬಿಡದರೆ ಅದನ್ನು ಮಿಕ್ಸ್ ಮಾಡ್ತಾನೆ ಇರಬೇಕು. ಅದು ಸ್ವಲ್ಪ ನೀರು ಬಿಡೋದು ನಮಗೆ ಗೊತ್ತಾಗುತ್ತೆ. ಆವಾಗ ಸ್ಟವ್ ಆಫ್ ಮಾಡಿದ್ರೆ ಮುಗೀತು.
ಕಾ ಕನ್ನಡಕ್ಕೆ ಕಾ ಕನ್ನಡಕ್ಕೆ ಹೋರಾಡು, ಕನ್ನಡದ ಕಂದ, ಕನ್ನಡವ ಕಾ.
ನಮ್ಮ ಅತ್ತೆ ಮನೆಗೂ ಸ್ವಲ್ಪ ಸಾಂಬಾರು ಕೊಟ್ಟು ಕಳಿಸ್ಬಿಟ್ಟು ನನ್ನ ಮಗಳಿಗೆ ಸ್ವಲ್ಪ ಕನ್ನಡ ಮತ್ತು ಇಂಗ್ಲೀಷ್ ಎಲ್ಲ ಮರ್ತೋಗ್ಬಿಟ್ಟಿದ್ಲು, ಹಂಗೆ ಓದು ಅಂತ ಹೇಳಿಬಿಟ್ಟು ಕೂರಿಸಿದ್ದು. ಇನ್ನು ಲೆಸನ್ ಸ್ಟಾರ್ಟ್ ಮಾಡಿರಲಿಲ್ಲ. ನನ್ನ ಮಗಳು ನನ್ನ ಮಗ ಇಬ್ಬರು ಮ್ಯಾಂಗೋ ಕಟ್ ಮಾಡಿಕೊಡಿ ಅಮ್ಮ ಅಂತ ಹೇಳಿದರು. ಇನ್ನು ಊಟ ಮಾಡೋದು ಸ್ವಲ್ಪ ಲೇಟ್ ಇತ್ತಲ್ಲ, ಈಗ ಅತ್ತೆಗೆ ಬೇಕು ಅಂತ ಅಂದ್ಬಿಟ್ಟು ಅಷ್ಟೇ ಸಾಂಬಾರನ್ನ ಬೇಗ ಮಾಡಿದ್ದು. ಹಾಗಾಗಿ ನನ್ನ ಮಗನಿಗೆ ಮತ್ತು ನನ್ನ ಮಗಳಿಗೆ ಇಬ್ರಿಗೂ ಮ್ಯಾಂಗೋ ಕಟ್ ಮಾಡಿಕೊಟ್ಟೆ. ಅದು ತಿಂದರು, ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಅಪ್ಪ ತಂದಿದ್ದರು ಸ್ವಲ್ಪ, ಭಾನುವಾರ ಬಂದಿದ್ದರು ಬೆಂಗಳೂರಿಗೆ, ಹಾಗೆ ತೊಗೊಂಡು ಬಂದಿದ್ದರು. ನನ್ನ ಮಗನ ರಿಯಾಕ್ಷನ್ ನೋಡಿ ಹೆಂಗಿದೆ ಅಂತ ಅಂದ್ಬಿಟ್ಟು ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ದಾನೆ. ಅವನಿಗೆ ತುಂಬ ಮ್ಯಾಂಗೋ ಅಂದರೆ ತುಂಬ ಇಷ್ಟ. ನೋಡಿದ್ರಲ್ಲ ಹೋಲ್ ಡೇ ವ್ಲಾಗು ಹೇಗಿತ್ತು ಅಂತ ಅಂದ್ಬಿಟ್ಟು. ನಿಮಗೇನೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಾಚ್ ಮಾಡಿ. ಓಕೆನಾ? Take care, love you all, bye.